ಇವತ್ತು ಭಾಳ ವಿಶೇಷವಾದ ದಿನ. ಯಾಕೆಂತಂದರೆ ಇದು ವಿಶ್ವಕರ್ಮ ಜಯಂತಿ ಇವತ್ತೇ ಇದೆ. ಆ ಒಂದು ಶುಭ ದಿನದಂದೇ ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಯವರು ಜನಿಸಿದ್ದಾರೆ. ಅವರು ಇವತ್ತು 75 ವರ್ಷ ತುಂಬ್ತಾ ಇದೆ. ಹಾಗಾಗಿ ಎಲ್ಲರಿಗೂ ಕೂಡ ವಿಶ್ವಕರ್ಮ ಜಯಂತಿಯ ಶುಭಾಶಯಗಳು ಹಾಗೂ ನರೇಂದ್ರ ಮೋದಿಜಿಯವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಮೋದಿಜಿಯವರು ಇನ್ನೂ ಒಂದು ಟರ್ಮು ಈ ದೇಶದ ಪ್ರಧಾನಿಯಾಗಿ ನಮ್ಮನ್ನೆಲ್ಲ ಮುನ್ನಡೆಸಬೇಕು, ಈ ದೇಶವನ್ನು ಅಭಿವೃದ್ಧಿಯ ಪಥದತ್ತ ಅವರು ಕೊಂಡೊಯ್ಯಬೇಕು ಅಂತ ಶಕ್ತಿಯನ್ನು ವಿಶ್ವಕರ್ಮ ದೇವರು ಹಾಗೂ ತಾಯಿ ಚಾಮುಂಡೇಶ್ವರಿ ನೀಡಲಿ ಅಂತ ಪ್ರಾರ್ಥಿಸ್ತೇನೆ.
ಸರ್, ಒಂದ್ ಕಡೆ ಬಾನು ಮುಷ್ತಾಕ್ ಅವರ ವಿರುದ್ಧ ಅರ್ಜಿ ಸಲ್ಲಿಸಿದ್ದು PIL ವಜಾ ಆಗಿದೆ. ಸಿಎಂ ಅವರು ನಿಮ್ಮನ್ನ ಮೂರ್ಖ ಅಂತ ಹೇಳಿದ್ದಾರೆ.
ಹಿರಿಯರಿದ್ದಾರೆ, ಬೈಲಿ ಪರವಾಗಿಲ್ಲ, ನನಗೇನು ಬೇಜಾರಿಲ್ಲ.
ತಮ್ಮ ಕಾನೂನು ಹೋರಾಟ ಹೇಗಿರುತ್ತೆ ಸರ್ ಮುಂದೆ?
ನಾನು ಸಾರ್ವಜನಿಕರ ಎದುರುಗಡೆ ಭಾಳ ಸ್ಪಷ್ಟವಾಗಿ ನನ್ನ ಅಭಿಪ್ರಾಯವನ್ನು ಮುಂದಿಟ್ಟಿದ್ದೀನಿ. ಜನದ ಅವಗಾಹನೆಗೆ ಇದನ್ನು ಬಿಟ್ಟುಬಿಡ್ತೀನಿ.
ಸರ್, ಅಲ್ಲ, ಈಗ ಮುಂದಿನ ಹೋರಾಟ ಏನಾದ್ರು ಅಡ್ಡಿ ಪಕ್ಕ ಏನಾದ್ರು ದಸರಾಕ್ಕೆ ಏನಾದ್ರು ನೀವು ಆಕ್ಷೇಪ ವ್ಯಕ್ತಪಡಿಸ್ತೀರಾ ಹೇಗೆ ಅಂತ?
ಏನು ಅಡ್ಡಿಪಡಿಸ್ತೀರಾ ಏನು ಅಂತಲ ಅದನ್ನೆಲ್ಲ ನಿಮ್ಗೆ ಹೇಳ್ಬಿಟ್ಟು ಮಾಡೋಕ್ಕಾಗುತ್ತಾ?
ಸರ್, ಈಗ ಒಂದ್ ಕಡೆ ಈಗ KR ಇದರಲ್ಲಿ ಗಾಡಿ ಚೌಕದಲ್ಲಿ ಒಂದು ವಿಷಯ, ಒಂದು ದರ್ಗಾ ಹೇಳ್ತಾ ಇದೆ, ಅದು ಸಾಕಷ್ಟು ಆಕ್ಷೇಪಗಳು ವ್ಯಕ್ತವಾಗ್ತಿದೆ.
ಸುಮ್ಮನೆ ನಮ್ಮ KR ಕ್ಷೇತ್ರದ ಶಾಸಕರಾಗಿರುವಂತಹ ಶ್ರೀವತ್ಸ ಅವರ ನೇತೃತ್ವದಲ್ಲಿ ನಾವು ಹೋರಾಟವನ್ನು ಕೂಡ ಮಾಡ್ತೀವಿ, ಅದನ್ನು ತಡೆಯೋ ಕೆಲಸನೂ ಮಾಡ್ತೀವಿ.
ಅಕ್ರಮವಾಗಿ ಹೇಳ್ತಾ ಇದೆ ಅಂತ ಒಂದು ಆಕ್ಷೇಪಗಳು
ದರ್ಗಾ ಎಲ್ಲಿ ಬಂದ್ರೂ ಅಕ್ರಮವಾಗೇ ಇರುತ್ತೆ.